ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರಿ ಸಂಘದ ಚಿಕ್ಕೋಡಿ ಶಾಖೆಯನ್ನು ಇತ್ತೀಚೆಗೆ ಚಿಕ್ಕೋಡಿಯಲ್ಲಿ ಪ್ರಾರಂಭಿಸಲಾಯಿತು. ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರಿ ಸಂಘ ಚಿಕ್ಕೋಡಿ ಶಾಖೆಯ ಉಪಾಧ್ಯಕ್ಷೆ ಆಯುಷ್ಮತಿ ಅನುಪಮ, ಸಂಘದ ನಿರ್ದೇಶಕರಾದ ಶರಣ್ ಶಿಂದೆ, ಡಾಕ್ಟರ್ ಹರ್ತಿಕ್ ಮಲ್ಲೆ, ರುದ್ರಪ್ಪ ಮಾಂಗ್, ವಿವೇಕಾನಂದ್ ಕರ್ಪೆ, ರವಿ ಬಸ್ತವಾಡ್ಕರ್, ಪ್ರಶಾಂತ್ ಕಾಂಬ್ಳೆ, ಶಾಂತಾ ರಾಯಣ್ಣವರ್, ವೆಂಕಟೇಶ್ ಕಾಂಬ್ಳೆ, ಸಹನಾ ಬಿ ಜಾಧವ್, ಸುಂದರ್ ಬಿ ಮರಣ್ಣವರ್, ಲಕ್ಷ್ಮೀ ನಾಯಕ್, ನಿರುಪಮಾ ಎಸ್ ವಿಭೂತೆ, ಉದಯ್ ವಾಗ್ಮೋರೆ ಹಾಗೂ ಸಿದ್ದರಾಮ್ ಕಾಂಬ್ಳೆ, ಮೈಸೂರು ಸಂಘದ ಇನ್ಚಾರ್ಜ್ ದೇವರಾಜ್ ಸುಸ್ಲೆ, AVSS Belagavi ಜಿಲ್ಲಾ ಉಸ್ತುವಾರಿಗಳಾದ ಚಂದ್ರಶೇಖರ್ ಪಲತಂಗಡ್ಕರ್, ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ SC ST ಸಮುದಾಯದ ಬಂಧುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರಿ ಸಂಘದ ಸದಸ್ಯತ್ವವನ್ನು SC ST ಸಮುದಾಯದ ಜನರು ಪಡೆದುಕೊಳ್ಳಲು ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರಿ ಸಂಘ ಚಿಕ್ಕೋಡಿ ಶಾಖೆಯ ಅಧ್ಯಕ್ಷ ದಯಾನಂದ್ ಕಾಂಬ್ಳೆ ಅವರು ಮನವಿ ಮಾಡಿದ್ದಾರೆ.
ಇಡೀ ಕರ್ನಾಟಕ ರಾಜ್ಯ ತುಂಬೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸವನ್ನ, ನಮ್ಮ ಸಮುದಾಯಗಳನ್ನ ಆರ್ಥಿಕವಾಗಿ ಸದೃಢವಾಗಿ ನಮ್ಮ ಸಮಾಜ ಸಹಿತ ಏನಪ್ಪಾ ಅಂದ್ರೆ ಮುಖ್ಯವಾಹಿನಿಗೆ ಬರ್ಬೇಕನ್ನೋದು ಬಾಬಾ ಸಾಹೇಬ್ ಮತ್ತೆ ಕಾಂಶಿರಾಮದೇವರ ಕನಸಾಗಿತ್ತು. ಆ ಕನಸವನ್ನು ಇವತ್ತೇನಪ್ಪ ಅಂದ್ರೆ ನಾವು ನೆನಪು ಮಾಡ್ಬೇಕಂತೇಳಿ ನಮ್ಮೆಲ್ಲರ ಇಡೀ ಕರ್ನಾಟಕ ರಾಜ್ಯದ ಹಿರಿಯರಾದಂತ ನಮ್ಮೆಲ್ಲರ
ಸರ್, ಹಾಂ ಸರ್.
ನಮ್ಮೆಲ್ಲರ ಹಿರಿಯರಾದಂತ ಈ ಕರ್ನಾಟಕ ರಾಜ್ಯದಲ್ಲಿ ಅತ್ಯುತ್ತಮಂತ ಬಾಬಾ ಸಾಹೇಬರ ಕನಸನ್ನ ನೆನಪು ಮಾಡ್ತಾ ಇರುವಂತ ತುಂಬಲ್ ರಾಮಣ್ಣ ಸರ್ ಏನಪ್ಪಾ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸ ನಿರ್ಮಾಣ ಮಾಡಿದ್ದಾರೆ. ಅವರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜನ ನಮ್ಮ ಸಮುದಾಯವನ್ನು ಅಂತ ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ಸದೃಢ ಆಗಬೇಕಂತ ಉದ್ದೇಶ ಇಟ್ಕೊಂಡು ಬ್ಯಾಂಕಿಂಗ್ ವ್ಯವಹಾರಗಳನ್ನ ನಮ್ಮ ಜನರಿಗೆ ಮನೆ ಮನೆಗಾಗಿ ಏನಪ್ಪಾ ಅಂತಂದ್ರ ಬ್ಯಾಂಕಿನ ವ್ಯವಹಾರಗಳನ್ನ ತಿಳ್ಕೊಳ್ಬೇಕಂತ ಹೇಳಿ ಮೈಸೂರು ಭಾಗದಲ್ಲಿರುವಂತ ತುಂಬಲ ರಾಮಣ್ಣ ಸರ್ ಏನಪ್ಪಾ ಅಂತಂದ್ರ ಬಾಬಾ ಸಾಹೇಬರ ಕನಸವನ್ನ ನೆನಪು ಮಾಡ್ಬೇಕಂತ ಹೇಳಿ ನಮ್ಮ ಈ ಬ್ಯಾಂಕಿಂಗ್ ಶಾಖೆ ಅಂದ್ರೆ ಅಂಬೇಡ್ಕರ ವಿವಿಧ ಸಹಕಾರ ಸಂಘ ಅಂತ ಹೇಳಿ ಒಂದು ಬ್ಯಾಂಕ್ ಅನ್ನ ಖಾತೆ ತೆರೆದು ಸುಮಾರು ಇಡೀ ಕರ್ನಾಟಕ ರಾಜ್ಯದಲ್ಲಿ 28 ಶಾಖೆಯನ್ನು ಹೊಂದಿರುವಂತಹ ಈ ಬ್ಯಾಂಕಿನ ಪ್ರತಿ ತಿಂಗಳು ಪ್ರತಿ ವರ್ಷ ಸುಮಾರು 60 ಕೋಟಿವರೆಗೆ ಏನಪ್ಪಾ ಅಂದ್ರೆ ಒಂದು ವಹಿವಾಟು ಇರುವಂತಹ ಈ ಬ್ಯಾಂಕವನ್ನ ನಮ್ಮ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕ ಆದಂತ ಈ ಬಿಜಾಪುರ, ಬೆಳಗಾವಿ, ಬಾಗಲಕೋಟೆ, ಗುಲ್ಬರ್ಗ, ಯಾದಗಿರಿ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ ಈ ರೀತಿ ಇರುವಂತ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂತ ಈ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಸಮುದಾಯದ ಅಭಿವೃದ್ಧಿ.
ಗೋಸ್ಕರ ಬ್ಯಾಂಕಿನ ಒಂದು ಸೌಲಭ್ಯವನ್ನು ತೆಗೆದುಕೊಳ್ಬೇಕಂತ ಹೇಳಿ ಸುಮಾರು ಅನೇಕ ರೀತಿಯಾದಂತಹ ಸರ್ಕಾರದ ಸೌಲಭ್ಯಗಳನ್ನು ಕೊಟ್ಟು ನಮ್ಮ ಜನಗಳಿಗೆ ಸಹಿತ ಏನಪ್ಪಾ ಅಂತಂದ್ರೆ ನಮ್ಮ ದುಡ್ಡನ್ನ ನಮ್ಮಲ್ಲೇ ಠೇವಣಿ ಮಾಡುವ ಮುಖಾಂತರ ನಮ್ಮ ಸಮುದಾಯಗಳು ಸಹಿತ ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ಸದೃಢ ಆಗಬೇಕು. ಮತ್ತೆ ಬ್ಯಾಂಕಿನ ವ್ಯವಹಾರಗಳನ್ನು ಸಹಿತ ಇವರು ನೇರವಾಗಿ ವಹಿವಾಟು ಇಟ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ಏನಪ್ಪಾ ಅಂದ್ರೆ ಉದ್ಯಮಿಗಳನ್ನು, ಸಣ್ಣ ಪುಟ್ಟ ಗೃಹ ಕೈಗಾರಿಕೆಗಳನ್ನ ಮತ್ತೆ ಗುಡಿ ಕೈಗಾರಿಕೆಗಳನ್ನ ಸಹಿತ ನಾವು ಸಹಿತ ಏನಪ್ಪಾ ಅಂದ್ರೆ ನೇರವಾಗಿ ಸಾಲ ಕೊಟ್ಟು ಈ ರೀತಿ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಮೈಸೂರು ಭಾಗದಂತ ನಮ್ಮೆಲ್ಲರ ದಲಿತ ಚಳವಳಿ ಹಿರಿಯರು ಹಾಗೂ ಬೌದ್ಧ ಉಪಾಸಕರಾದಂತ ಆಯುಷ್ಮಾನ್ ಯಾರಪ್ಪ ಅಂತಂದ್ರ ತುಂಬಲ್ ರಾಮಣ್ಣ ಸರ್ ಹಾಗೂ ಈ ಅಂಬೇಡ್ಕರ್ ಯುವದೇಶ ಸಹಕಾರ ಸಂಘದ ಗೌರವ ಅಧ್ಯಕ್ಷರಂತ ನಮ್ಮೆಲ್ಲರ ನಾಯಕರಾದಂತ ಹಾಗೂ ನಮ್ಮೆಲ್ಲರ ಶ್ರೀಗಳಾದಂತ ಸನ್ಮಾನ್ಯ ಶ್ರೀ ಧ್ಯಾನ ಪ್ರಕಾಶ್ ಸ್ವಾಮೀಜಿಯವರು, ಅದೇ ರೀತಿಯಾದಂತ ಈ ಪ್ರಧಾನ ಸಲಹೆಗಾರರಾದಂತ ಸಿದ್ದಯ್ಯ ಸರ್, ರಿಟೈರ್ಡ್ IAS ಅಧಿಕಾರಿಗಳು, ಜೊತೆ ಏನಪ್ಪಾ ಅಂದ್ರೆ ಚಲವಾದಿ ಸ್ವಾಮೀಜಿಗಳು, ಡೋರು ಸ್ವಾಮೀಜಿ, ಹಳೆಯ ಸ್ವಾಮೀಜಿ, ಮಾದಿಗ ಸ್ವಾಮೀಜಿ, ಅನೇಕ ನಮ್ಮ ಸಮುದಾಯದ ಹಿರಿಯರ ಮುಖಾಂತರ ಪರಿಶಿಷ್ಟ ಮತ್ತು ಜಾತಿ ಮತ್ತು ಪರಿಶಿಷ್ಟ ವರ್ಗಗಳಿಗೆ ಏನಪ್ಪಾ ಅಂತಾರೆ ಅನೇಕ ರೀತಿಯಾದ ಸಾಲ ಸೌಲಭ್ಯಗಳನ್ನು ಕೊಡುವ ಮುಖಾಂತರ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸವನ್ನು ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರ ಅಂಬೇಡ್ಕರ ವಿವಿಧ ಸಹಕಾರ ಬ್ಯಾಂಕ್ ಅದೇ ರೀತಿಯಾದಂತ ಸಾಲ, ವೈಯಕ್ತಿಕ ಸಾಲ, ಜಂಟಿ ಸಾಲ, ಸ್ಥಿರ ಸಾಲ, ವಿದ್ಯಾಭ್ಯಾಸ ಸಾಲ, ವಾಹನ ಖರೀದಿ, ಠೇವಣಿ ಮೇಲಿನ ಸಾಲ, FD, ಮರಣೋತ್ತರ ಸಹಾಯ, ಸರ್ಕಾರಿ ಸೌಲಭ್ಯ, ಡಿವಿಡೆಂಟ್, ಆರೋಗ್ಯ ವಿಮೋಚನೆ ಯೋಜನೆ. ಇದರ ಜೊತೆಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ವಿವಿದೇಶಿ ಸಹಕಾರ ಸಂಘ ಅಂಬೇಡ್ಕರ್ ಇರುವಂತಹ ಒಂದು ಇರುವಂತ ಏನಂದ್ರೆ ಈ ಪ್ರತಿಯೊಬ್ಬರು ಯಾರು ನಮ್ಮ ಶೇರ್ ಹೋಲ್ಡರ್ ಆಗ್ತಾರ, ಆ ಶೇರ್ ಹೋಲ್ಡರ್ ಏನಪ್ಪಾ ಅಂತಂದ್ರ ಇನ್ಶೂರೆನ್ಸ್ ಸಹಿತ ಏನಪ್ಪಾ ಅಂತಂದ್ರೆ ಮಾಡಿರುವಂತ ಒಂದು ಸೌಲಭ್ಯವನ್ನ ಈ ಬ್ಯಾಂಕ್ ಅವಕಾಶ ಮಾಡಿಕೊಟ್ಟಿರ್ತೇವೆ. ಸೊ ಅದಕ್ಕೋಸ್ಕರ ಇಡೀ ಬೆಳಗಾವಿ ಜಿಲ್ಲೆ ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಪ್ರತಿಯೊಬ್ಬರಿಗೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗಗಳಿಗೆ ಈ ಬ್ಯಾಂಕಿನ ಸೌಲಭ್ಯ ತೆಗೆದುಕೊಳ್ಳಿ ಅಂತ ಹೇಳಿ ಇದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ PK college opposite ಏನಪ್ಪಾ ಅಂತಂದ್ರೆ ಪ್ಯಾರಾಮೆಡಿಕಲ್ ಕಾಲೇಜ್ ಅಪೋಸಿಟ್, ಸೊ ಕಾಕರ್ ಪ್ಲಾಟ್ ಇರುವಂತ ಈ ಬ್ಯಾಂಕಿನ ಸೌಲಭ್ಯವನ್ನ ಇಡೀ ಉತ್ತರ ಕರ್ನಾಟಕದ ಪ್ರತಿಯೊಬ್ಬರು, ಬೆಳಗಾವಿ ಜಿಲ್ಲೆಯ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಗ್ರಾಮದವರು ಸಹಿತ ಏನಪ್ಪಾ ಅಂದ್ರೆ ಈ ಬ್ಯಾಂಕಿನ ಸೌಲಭ್ಯವನ್ನು ತೆಗೆದುಕೊಂಡು ಇವತ್ತಿನ ಈ AVSS bank ಮುಖಾಂತರ ಅಭಿವೃದ್ಧಿ ಆಗಂತ ಹೇಳ್ತಾ ಇವತ್ತು ನಮ್ಮ ಈಗ ಈ ಕಾರ್ಯಕ್ರಮಕ್ಕೆ ನಮ್ಮ AVS ಬ್ಯಾಂಕದ ಉಪಾಧ್ಯಕ್ಷರಾದಂತ ಅನುಪಮ ಜಾಧವ್ ಇದ್ದಾರೆ. ಅದೇ ರೀತಿಯಾದಂತಹ ನಮ್ಮ AVS ಬ್ಯಾಂಕಿನ ಕಾರ್ಯದರ್ಶಿಗಳಾದಂತ ಶಾಂತಾ ಮೇಡಮ್ ರಾಯನವರು ಇದ್ದಾರೆ. ಸೊ ಇವರು ಮತ್ತೆ ನಮ್ಮ ಇಡೀ ನಿರ್ದೇಶಕರ ಸಮಿತಿ ವತಿಯಿಂದ ಏನಪ್ಪಾ ಅಂದ್ರೆ ಶರಣು ಶಿಂದೆ ಅವರು, ನಂತರ ಡಾಕ್ಟರ್ ಋತಿಕ್ ಮಲ್ಯ ಅವರು, ರುದ್ರಪ್ಪ ಮಾಂಗ್ ಅವರು, ಆ ನಂತರ ಉದಯ್ ವಾಗ್ಮೋರೆ, ಆ ನಂತರ ಬಸವರಾಜ್ ಕಾಂಬ್ಳೆ, ಆ ನಂತರ ವಿವೇಕ್ ಕರ್ಪೆ, ಆ ನಂತರ ಇನ್ನೇನು ಅನೇಕ ನಿರ್ದೇಶಕರು ಮತ್ತೆ ಹಣಕಾಸಿನ ವ್ಯವಹಾರದ ಮುಖ್ಯಸ್ಥರು ಎಲ್ಲರೂ ಕೂಡಿ ಕಿಶಿಂದ ಈ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಮುದಾಯದ ಸಹಿತ ಬ್ಯಾಂಕಿನ ಲಾಭವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಕಿಶಿಂದ ಈ ನಮ್ಮ ಅಂಬೇಡ್ಕರ್ ವಿವಿಧ ಸಹಕಾರ ಸಂಘದ ಸೇರ್ ಸಹಿತ ಪ್ರಾರಂಭ ಆಗಿದೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರ ಲಾಭವನ್ನು ಪಡೆದುಕೊಳ್ಳಿ ಅಂತೇಳಿ ನಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ. ಜೈ ಭೀಮ್, ಜೈ ಪ್ರಭು ಭಾರತ್.